ಲೇ, ಎಷ್ಟೊತ್ತಾತ್ಲಿ? ನಮ್ಮವ್ವ ಬೈತಾಳ ನನಗೆ. ಲಘು ಹೋಗೋಣ ನಡಿ ಮನೆಗೆ. ಏ, ಸ್ವಲ್ಪ ತಡಿ ಲೇವಾ, ನನ್ನ ಬಾಯ್ ಫ್ರೆಂಡಿಗೆ ಹೇಳೇನಿ, ಬರಾತನಿಗವ. ಸ್ವಲ್ಪ ತಡಿತೀನಿ, ಬೆಟ್ಟಾಗಿ ಹೋಗೋಣಂತ. ಮತ್ತು ನೀ ಹೋದ್ರೆ ನಮ್ಮ ಅವ್ವಾಗ ಡೌಟ್ ಬರ್ತೈತೆ, ನೀ ಯಾಕೆ ಬಂದಿಲ್ಲ ಅಂತ ಹೇಳಿ ಕಾಸು ಏನಾರು ತಿಳ್ಕೊತಾಳ. ಸುಮ್ಮನೆ ನೀ. ಯಾಕಾರ ಫ್ರೆಂಡ್ ಮಾಡ್ಕೊಂಡೆಪ್ಪ ಈಕೆನ?
ಹಾಯ್ ನಿಶಾ.
ಎಷ್ಟೊತ್ತು ಮಾಡತ್ತೀಯಪ್ಪ ಮಾರಾಯ, ಲಘು ಬರಾಕ ಏನಾಗೈತೆ ನಿನಗೆ?
ಏನು ಮಾಡೋದು, ನನ್ನ ಫ್ರೆಂಡ್ ಒಬ್ಬ ಸಿಕ್ಕಿದ್ದ, ಅವ್ನು ಮಾತಾಡ್ಸಿ ಬರೋಗೊಳ್ಳೆ ಟೈಮ್ ಆತ.
ನೋಡಿಗ ನನ್ನ ಫ್ರೆಂಡ್ ಕರ್ಕೊಂಡ್ ಬಂದೇನಿ ನಾನು. ನಿನ್ನ ಬಗ್ಗೆ ಭಾಳ ಹೇಳ್ಬಿಟ್ಟೇನಿ. ನೀ ಹಂಗಿದಿ, ನೀ ದೊಡ್ಡ ಶ್ರೀಮಂತ, ನಾ ಕೇಳಿದ್ದಿಲ್ಲ ಕೊಡಿಸ್ತಿ ಅಂತ ಹೇಳ್ಬಿಟ್ಟೆನಾ? ಇಲ್ಲ, ನೀನು ನನಗೆ ಟ್ರೀಟ್ ಕೊಡಿಸ್ಬೇಕು ಈಗ.
ಅಯ್ಯಪ್ಪ, ಏನು ಮಾಡೋದೀಗ?
ಏನು ಹಂಗಂತಿ ಹೇಳ್ತಿ? ನಾನು ಕೊಡಿಸ್ಬೇಕಾ ನೋಡ ಈಗ. ಇಲ್ಲ ಅಂದ್ರೆ ನಾ ನೀನು ನೋಡು ಮೆಸೇಜ್ ಮಾಡಂಗಿಲ್ಲ, ಏನು ಮಾಡಲ್ಲ.
ಆಯಿತು, ಸರಿ ತಗೋ, ಏನು ಬೇಕದು.
ಲೇ, ಟೈಮ್ ಆತ್ಲೇ, ಲಘು ಲಘು ತಗೋ. ಏ, ಸ್ವಲ್ಪ ತಡಿ, ಏನಾರು ತಿನ್ನ ಕೊಡ್ಸಾತಾನ, ತಿಂದ ಕಾಸು ಹೋಗೋಣ ಅಂತ ಆರಾಮ್ ಹೊಟ್ಟೆ ತುಂಬಿಸ್ಕೊತ.
ನನ್ನ ರೊಕ್ಕ ಖಾಲಿ ಮಾಡಕ್ಕೆ ಬಂದ್ಬಿಟ್ಟಾಳಿಕೆ. ಇಲ್ಲಿಂದ ಓಡೋಗ್ಬಿಡ್ಬೇಕು ನಾನು. ಸ್ವೀಟಿ, ಇಲ್ಲಿ ಬಾ ಇಲ್ಲೇ.
ಏ ಸ್ವೀಟಾಟ, ಏನು ಆರ್ಡರ್ ಮಾಡ್ತಿ?
ಏನೂ ಇಲ್ಲ, ನಾನು ಪರ್ಸ್ ತಂದೇನಿ, ಅದ್ರಾಗ ರೊಕ್ಕನ ಇಟ್ಕೊಂಡು ಬಂದಿಲ್ಲ. ಹಿಂಗಾಗಿ ಇವತ್ತು ಒಂದು ದಿವ್ಸ ಅಡ್ಜಸ್ಟ್ ಮಾಡ್ಕೊ, ಇಲ್ಲಾಂದ್ರೆ ನೀನೇ ಕೊಡಿಸ್ಬಿಡ ನಾನು ಟ್ರೀಟ್.
ಬೇಡ ಹೋಗ್ ನೀನು. ಏನಾತ್ಲೇ ನಿನ್ನ ಬಾಯ್ ಫ್ರೆಂಡ್ ಸುದ್ದಿ? ಏನು ಹೇಳಿಲೆ? ನನಗ ಮೋಸ ಮಾಡಿಬಿಟ್ಟ ನೋಡ್ಲೆ ಅವ. ನಡಿ ಹೋಗೋಣ, ಅದಕ್ಕೆ ಹೋಗೋಣ ಅಂತ ಹೇಳಿದ್ರೆ ಚಿನ್ನೂ ಆಸೆ ಕೂತಾಳ ಇಲ್ಲಿ. ನಡಿ, ಅವನೇನು ನೋಡ್ತಿ? ಹ್ಞೂ ಲೇವ, ಬಂದೆ ತಡಿ.